ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಗೃಹಲಕ್ಷ್ಮಿ ಒಂಬತ್ತನೇ ಕಂತಿನ ಹಣ ಬಿಡುಗಡೆಯಾಗಿದೆ. ರಾಜ್ಯ ಸರ್ಕಾರದಿಂದ ಎರಡು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಗೃಹಲಕ್ಷ್ಮಿ ಹಣ ಪಡಿತಾ ಇರ್ತೀರ ಅವ್ರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ಒಂಬತ್ತನೇ ಕಂತಿನ ಹಣ ತಗೊಂಡು ಯಾರೆಲ್ಲ ಮಹಿಳೆಯರು ಎಷ್ಟು ಖುಷಿಯಿಂದ ಇದ್ದೀರಾ ಮತ್ತು ಯಾರೆಲ್ಲ ಮಹಿಳೆಯರಿಗೆ ಹಣ ಒಂಬತ್ತನೇ ಕಂತಿನ ಹಣ ಬಂದಿಲ್ಲ, ಅವರು ಎಷ್ಟು ಬೇಜಾರಲ್ಲಿದ್ದೀರಾ, ಅವ್ರಿಗೆ ಎರಡು ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರ. ಸ್ನೇಹಿತರೆ, ಏನು ಗುಡ್ ನ್ಯೂಸ್ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ನೀವು ತಿಳ್ಕೊಬೇಕು ಅಂತಂದರೆ ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡಬಾರ್ದು, ಅಂದರೆ ವೀಡಿಯೋನೇ ಎಲ್ಲೂ ಕೂಡ ಓಡಿಸ್ಕೊಂಡು ಹೋಗಿ ನೋಡಬಾರ್ದು. ಮತ್ತು ಈಗಾಗಲೇ ಒಂಬತ್ತನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಸ್ವಲ್ಪ ಮಹಿಳೆಯರಿಗೆ ಎಂಟು ಕಂತು ಮತ್ತು ಒಂಬತ್ತನೇ ಕಂತಿನ ಹಣ ಕೂಡ ಬಂದಿಲ್ಲ. ಯಾಕೆ ಬಂದಿಲ್ಲ, ಏನಕ್ಕೆ ಪ್ರಾಬ್ಲಮ್ ಆಗಿದೆ ಮತ್ತು ಮುಂದೆ ಹಣ ಬರಲ್ವಾ ಚುನಾವಣೆ ಆದ ನಂತರ ಅಂತ ನೀವು ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ. ಹೌದು, ಚುನಾವಣೆ ಮುಂಚೆ ಯಾರಿಗೆಲ್ಲ ಒಂಬತ್ತನೇ ಕಂತಿನ ಹಣ ಬಂದಿದೆ ಆ ಮಹಿಳೆಯರು ತುಂಬ ಖುಷಿಯಿಂದ ಇದ್ದಾರೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಹಣ ಬಂದಿಲ್ಲ ಅಂದರೆ ಒಂಬತ್ತನೇ ಕಂತು ಹಣ ಯಾರಿಗೆಲ್ಲ ಬಂದಿಲ್ಲ ಅವರು ಸ್ವಲ್ಪ ಬೇಜಾರಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಯಾವಾಗ ಹಣ ಬರುತ್ತೆ ಅಂದರೆ ಸ್ನೇಹಿತರೆ, ಚುನಾವಣೆ ಆದ ನಂತರ. ಅಂತಂದರೆ ಇವಾಗ ಲೋಕಸಭೆ ಚುನಾವಣೆಯ ಮುಂಚೆಯೇ ಹಣ ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಅಂದರೆ ನಿಮಗೆ ಇಪ್ಪತ್ತೈದನೇ ತಾರೀಕು ಒಳಗಡೆ ಹಣ ಬರಲಿಲ್ಲ ಅಂದರೆ ನಿಮಗೆ ಮೇ ತಿಂಗಳು ಮೇ ತಿಂಗಳ ಹತ್ತನೇ ತಾರೀಕು ಒಳಗಡೆ ನಿಮಗೆ ಗೃಹಲಕ್ಷ್ಮಿ ಒಂಬತ್ತನೇ ಕಂತಿನ ಹಣ ಬರುತ್ತೆ. ಮೇಡಮ್, ನಮಗೆ ಎಂಟನೇ ಕಂತೇ ಬಂದಿಲ್ಲ, ಹೇಗೆ ಒಂಬತ್ತನೇ ಕಂತು ಬರುತ್ತೆ ಅಂತ ನೀವು ಸಾಕಷ್ಟು ಕೇಳ್ತೀರ. ಯಾಕಂತಂದರೆ ಯಾರಿಗೆಲ್ಲ ಎಂಟು ಒಂಬತ್ತು ಕಂತು ಬಂದಿಲ್ಲ ಅವರಿಗೆ ಮೇ ತಿಂಗಳು ಹತ್ತನೇ ತಾರೀಕು ಒಳಗಡೆ ಎಂಟಾಗಲಿ ಒಂಬತ್ತಾಗಲಿ ಅಥವಾ ನಿಮಗೆ ಏಳೇ ಕಂತು ಬಂದಿಲ್ಲ ಅಂತಂದರೆ ಏಳನೇ ಕಂತು ಬಂದಿಲ್ಲ ಅಂತಂದರೆ ಅದು ಕೂಡ ಪೆಂಡಿಂಗ್ ಸೇರಿಸಿ ನಿಮಗೆ ಮೇ ತಿಂಗಳು ಹೇಳಿದ್ರಲ್ಲಿ ಹತ್ತನೇ ತಾರೀಕು ಒಳಗಡೆ ಬರುತ್ತೆ. ಯಾರೆಲ್ಲ ತೊಗೊಂಡಿದ್ದೀರಾ ಅಂತಂದರೆ ಈಗ ಒಂಬತ್ತನೇ ಕಂತು ಯಾರೆಲ್ಲ ತೊಗೊಂಡಿದ್ದೀರಾ ಅವ್ರಿಗೆ ಮೇ ತಿಂಗಳು ಹತ್ತನೇ ತಾರೀಕು ಮೇಲೆ ನಿಮಗೆ ಹತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಇದೇ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಲೋಕಸಭೆ ಚುನಾವಣೆ ಆದ ನಂತರ ಇನ್ನು ಎಷ್ಟು ಕೊಟ್ಟಿದ್ದಾರೆ ಅಂತಂದರೆ ಎಷ್ಟು ಕಂತಿನ ಹಣ ಬಂದಿದೆ ಮಹಿಳೆಯರಿಗೆ ಅಷ್ಟೇ ಲಾಸ್ಟ್ ಮಾಡ್ತಾರೆ ಅಂದ್ಕೊಂಡು ಸ್ವಲ್ಪ ಮಹಿಳೆಯರು ತಿಳ್ಕೊಂಡಿದ್ದಾರೆ. ಇಲ್ಲ ಸ್ನೇಹಿತರೆ, ಲೋಕಸಭೆ ಚುನಾವಣೆ ಆದ ನಂತರನೂ ಕೂಡ ನಿಮಗೆ ಏನು ಪೆಂಡಿಂಗ್ ಹಣ ಬಂದಿಲ್ಲ ಅಂದರೆ ಒಂಬತ್ತನೇ ಕಂತಿನ ಹಣ ಏನು ಬಂದಿಲ್ಲ ಅದನ್ನು ಹತ್ತನೇ ತಾರೀಕು ಒಳಗಡೆ ನಿಮಗೆ ಹಾಕ್ಕೊಡ್ತಾರೆ. ಅಂದರೆ ಮೇ ಹತ್ತನೇ ತಾರೀಕು ಒಳಗಡೆ ಹಾಕ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ರಾಜ್ಯ ಸರ್ಕಾರದಲ್ಲಿ ಈ ಎರಡು ಗುಡ್ ನ್ಯೂಸ್ಗಳನ್ನ ಕೊಟ್ಟಿದ್ದಾರೆ. ಯಾಕಂತಂದರೆ ಕೇಂದ್ರ ಸರ್ಕಾರದಲ್ಲಿ ಏನಾದ್ರು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಈ ಗೃಹಲಕ್ಷ್ಮಿನ ಮುಂದುವರಿಸ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಅಂತಂದರೆ ಗೃಹಲಕ್ಷ್ಮಿ ಹಣನ ಕೊಡೋದನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ. ಈ ಏನು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ರು ಅದನ್ನು ಮುಂದುವರಿತೆ ಅಂತಲೇ ಹೇಳ್ಬೋದು. ಹೌದು, ಚುನಾವಣೆ ಆದ ನಂತರನೂ ಕೂಡ ಅಂದರೆ ಮೇ ತಿಂಗಳು ನಿಮಗೆ ಹಣ ಬಿಡುಗಡೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಅಂದರೆ ಯಾರಿಗೆಲ್ಲ ಪೆಂಡಿಂಗ್ ಹಣ ಬರಬೇಕಿತ್ತು ಅವ್ರಿಗೆ ಮೇ ಹತ್ತನೇ ತಾರೀಕು ಒಳಗಡೆ ನಿಮಗೆ ಬಿಡುಗಡೆ ಮಾಡಿಕೊಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಆದಷ್ಟು ವೀಡಿಯೋನ ಬಿಗಿನಿಂದ ಎಂಡ್ ತನಕ ನೋಡಿ. ಹಳೆ ವಿಡಿಯೋಗಳಲ್ಲೆಲ್ಲ ಹೇಳ್ತಾ ಇರ್ತೀನಿ. ಈ ಥರ ಮಾಡೋದ್ರಿಂದ ನಿಮಗೆ ಫುಲ್ ಇನ್ಫಾರ್ಮೇಷನ್ ತಿಳಿಯುತ್ತೆ. ಏನು ಗುಡ್ ನ್ಯೂಸ್ ಆಗಲಿ, ಏನು ಭರ್ಜರಿ ಗುಡ್ ನ್ಯೂಸ್ ಆಗಲಿ ನಿಮಗೆ ತಿಳಿಯುತ್ತೆ. ಸೊ ಅದಕ್ಕೆ ಆಗಾಗ ಹೇಳ್ತಾ ಇರ್ತೀವಿ ಬಿಗಿನಿಂದ ಎಂಡ್ ತನಕ ವೀಡಿಯೋ ನೋಡಿ ಅಂತ. ನನ್ನ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.